ಹಾಯ್, ನಮಸ್ತೆ ಎಲ್ರಿಗೂ. ನಾ ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.
ಈ ಹಳ ಸೌದೆನೆಂದು ಉರಿತಾನೇ ಇಲ್ಲ, ಇನ್ನು ಅಡುಗೆ ಇಲ್ಲ. ಈಗ ಎಲ್ಲರೂ ತೋಟಕ್ಕೆ ಹೊರಡ್ತಾರೆ, ಅಷ್ಟೊತ್ತಿಗೆ ಅಡುಗೆ ಆಗಬೇಕು. ನನ್ನೊಬ್ಬಳ ಮೇಲೆ ಎಲ್ಲ ಬಿಟ್ಟು ನನ್ನ ಜೀವ ತಿಂತಾಳೆ. ಅವಳೊಬ್ಳು ಬಂದು ಸೇರ್ಕೊಂಡಿದ್ದಾಳೆ, ನನ್ನ ಪ್ರಾಣ ತಿಂತಾಳೆ ಹಂಗೆ. ಆಹಾ, ನಮ್ಮ ಅಪ್ಪನ ಮನೇಲಿ ತಂದು ಕಂಚಿತೆ, ತಾಮ್ರ ಐತೆ, ಬೆಳ್ಳಿತೆ, ಬಂಗಾರ ಐತೆ ಅಂತಂದು ಕಟ್ಟಿರು. ಮದುವೆಗೆ ಬಂದಮೇಲೆ ಅವ್ರವ್ರ ಮನೆದೆಲ್ಲ ಅವ್ರವ್ರು ತಗೊಂಡೋದ್ರು. ಇನ್ನು ಉಳ್ದಿದ್ದು ಈ ಮಣ್ಣಿನ ಮಡಿಕೆ, ಮಣ್ಣಿನ ತಪ್ಪಲಿ. ಇದ್ರಲ್ಲಿ ನಾನು ಹಿಂಗೆ ಸಂಸಾರ ಮಾಡಿ ಸಾಯ್ಲಿ? ಆ ವಾರ್ಗಿತ್ತಿ ಅನ್ಸ್ಕೊಂಡಿರೋ ನೋಡಿ, ಎಲ್ಲ ಕೆಲಸನೂ ನನ್ನ ಮೇಲೆ ಬಿಟ್ಟು ಹೋಗ್ತಾಳೆ. ಒಬ್ಳೇ ಮಾಡಿ ಸಾಯ್ಬೇಕು. ನನ್ನ ಗಂಡ ಅನ್ಸ್ಕೊಂಡಿರೋ ಸರಿಯಾಗಿದ್ರೆ ನನಗೆ ಯಾಕೆ ಬರೋದು ಈ ಗತಿ?
ವೀಣಾ, ವೀಣಾ, ಅಡುಗೆ ಆಯ್ತೇನವ? ತೋಟಕ್ಕೋಬೇಕು.
ಹ್ಞೂ ಆಯ್ತು, ಬಂದು ತಿನ್ ಬನ್ನಿ ಎಲ್ಲಾರು. ಒಬ್ಳ ಮೇಲೆ ಎಲ್ಲ ಬಿಟ್ಟು ಆಯ್ತು ಆಯ್ತಾ ಅಂತ ಸಾಯ್ತಿರಲ್ಲ.
ಅದ್ಯಾಕೆ ವೀಣಾ ಹಂಗ್ ಮಾತಾಡ್ತೀಯ?
ಮತ್ತೆ ಇನ್ನು ಹೆಂಗೆ ಮಾತಾಡ್ತಾರೆ? ಎಲ್ಲ ಕೆಲಸನೂ ಒಬ್ಳ ಮೇಲೆ ಬಿಟ್ಟು ಎಲ್ಲಾರು ಓಡಾಡ್ಕೊಂಡಿರ್ತೀರಲ್ಲ, ಒಬ್ಳು ಅಂತ ಎಷ್ಟಂತ ಮಾಡಲಿ?
ಅಲ್ಲ ಕಣೆ, ನಾವು ಹೊರಗೆ ಹೋಗಿ ಮಾಡ್ಕೊ ಬರಲ್ವಾ? ನಿಂಗೆ ಒಳಗೆ ಮಾಡ್ಕೊಳಕ್ ಕಷ್ಟವಾ?
ಹಾ, ಎಲ್ಲ ಒಬ್ಳೇ ಮಾಡ್ತೀನಿ ಅಂತ ಬರ್ಕೊಟ್ಟ ಮದುವೆ ಆಗಿ ಬಂದಿದ್ದೆ ಮನೆಗೆ.
ಅದ್ಯಾಕೆ ಹಂಗ್ ಮಾತಾಡ್ತೀಯ? ಏನಾರ ಮಾಡ್ಕೊಡ್ಬೇಕಾದ್ರೆ ಕೇಳು, ಮಾಡ್ಕೊಡ್ತೀನಂತೆ.
ನೀನೇನು ಮಾಡೋದು ಬೇಕಾಗಿಲ್ಲ, ಇಲ್ಲಿಂದ ಹೋದ್ರೆ ನಂಗೆ ಅಷ್ಟೇ ಸಾಕು.
ಅಯ್ಯಯ್ಯಪ್ಪ, ಯಾಕೆಂತ ಹಿಂಗಾಡ್ತಾಳೆ ಇವಳು?
ಆಹಾ ಹಾ, ತಾಟ್ಕಿತ್ತಿ ಬಂದ್ಬಿಟ್ಟು ಅದು ಮಾಡ್ಕೊಡ್ಲಾ ಇದು ಮಾಡ್ಕೊಡ್ಲಾ ಅಂತ ನಾನು ಹೇಳ್ಬೇಕಂತ ಇವಳು ಮಾಡ್ತಾಳಂತೆ. ಏಕೆ ಇವಳಿಗೆಲ್ಲ ಮಾಡೋಕೆ ಗೊತ್ತಾಗಲ್ವಾ? ನಾನು ಹೇಳೇ ಮಾಡ್ಬೇಕಾ ಇವಳು?
ಪುಟ್ಟ ಪುಟ್ಟ ಫ್ರಾಕು ತೊಟ್ಟ ಚಿಟ್ಟೆ ನೋಡಿರು, ಚಿಟ್ಟೆಗೊಂದು ಐಸ್ ಕ್ರೀಮ್ ಕೊಟ್ಟು ನೋಡಿರು. ಚಿಕ್ಕಮ್ಮ, ತಿಂಡಿ ಏನ್ ಮಾಡ್ತಿದೀಯಾ?
ಎಂತ ತಿಂಡಿನೇ?
<laughs> ಎಂತ ತಿಂಡಿ ಅಂದ್ರೆ ತಿನ್ನೋ ತಿಂಡಿ.
ತಿಂಡಿನೂ ಇಲ್ಲ, ಎಂಥದ್ದು ಇಲ್ಲ. ಜಾಗ ಖಾಲಿ ಮಾಡಿ ಇಲ್ಲಿಂದ.
ಅಯ್ಯೋ, ಅದೇ ಹಂಗಂತೀರಾ? ಇದ್ರೆ ಐತೆ ಅನ್ನಿ, ಇಲ್ಲಾಂದ್ರೆ ಇಲ್ಲ ಅನ್ನಿ.
ಇಲ್ಲ ಅಂತ ಹೇಳ್ತಿಲ್ವೇನೆ?
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಆಡುತ್ತೆ ಚಿಕ್ಕಮ್ಮ? ಏನು ರಪ್ಪನ ಮನೆಯಿಂದ ಓದ್ಕೊ ಬಂದಂಗ ಆಡುತ್ತೆ.
ಏನೇ ಅಂದೆ?
ಏನಿಲ್ಲ. ಸುಶೀಲಕ್ಕ, ಓ ಸುಶೀಲಕ್ಕ.
ಯಾವಳ ಅವಳು ಸುಶೀಲಕ್ಕ ಸುಶೀಲಕ್ಕ ಅಂತ ಸಾಯ್ತಿರೋದು? ಓ ರಂಗಿ, ಏನೇ ರಂಗಿ ಬಂದಿದ್ದು?
ಏನಿಲ್ಲ ವೀಣಕ್ಕ, ಸುಶೀಲಕ್ಕ ಅಕ್ಕಿ ಕೊಡ್ತೀನಿ ಅಂತಿತ್ತು, ಅದಕ್ಕೆ ಬಂದೆ.
ಹಾ, ಅಕ್ಕಿ ಕೊಡ್ತಾಳಂತ. ಯಾರಪ್ಪನ ಮನೆಗೆ ಕೊಡ್ತಾಳಂತೆ?
ಯಾರಪ್ಪನ ಮನೆದು ಕೊಡಲ್ಲ, ಅವ್ರ ಗಂಡನ ಮನೆಗೆ ಕೊಡ್ತಾಳಂತೆ.
ಹ್ಞೂ ಕೊಡ್ತಾಳೆ, ಯಾಕೆ ಕೊಡಲ್ಲ? ಇದು ನನ್ನ ಗಂಡಂಗೂ ಸೇರಿದ್ದೆ.
ಅಯ್ಯೋ ಶಿವನೇ, ನಾನೇನು ನಿಮ್ಮ ಆಸ್ತಿ ಕೇಳಿದ್ನಾ? ಸುಶೀಲಕ್ಕ ಅಕ್ಕಿ ಕೊಡ್ತೀನಿ ಬಾ ಅಂದಿತ್ತು, ಅದಕ್ಕೆ ಬಂದ್ನಪ್ಪ.
ಕೊಟ್ರೆ ನೀನೇನು ಬೇಡ ಅನ್ನೋದ ತಗ.
ಅಯ್ಯೋ, ನಮಗೇನು ಬೇಡ ಕಣವ. ಓ ರಂಗಿ ಬಂದ, ಬಾ ಅಕ್ಕಿ ತರ್ತೀನಿ ತಡಿ.
ಏನು ಊರ್ ಮನೆಯವ್ರಿಗೆಲ್ಲ ದಾನ ಮಾಡಕ್ಕೆ ಇದೇನು ಧರ್ಮಛತ್ರ ಅನ್ಕೊಂಡಿದ್ಯಾ?
ನೋಡು ವೀಣಾ, ಅತ್ತಿಯಾಗಿ ಮಾತಾಡ್ತಿದ್ಯಾ ನೀನು, ನನ್ನ ಜೊತೆ ಹಿಂಗೆಲ್ಲ ಮಾತಾಡ್ಬೇಡ ನೀನು.
ಅದನ್ನೇ ನಾನು ಹೇಳ್ತಾ ಇರೋದು, ಇದೇನು ಧರ್ಮಛತ್ರ ಅಲ್ಲ ನೀನು ದಾನ ಮಾಡೋಕ್ಕೆ. ಹಿಂಗೆ ದಾನ ಮಾಡ್ತಾ ಮಾಡ್ತಾ ನಮ್ಮನ್ನೆಲ್ಲ ಬೀದಿಗೆ ತಂದ್ಬಿಡ್ತೀಯ ನೀನು.
ದಾನ ಮಾಡೋದ್ರಿಂದ ಬೀದಿಗೆ ಬರಲ್ಲಮ್ಮ, ಇನ್ನೂ ಚೆನ್ನಾಗಿ ಆಗ್ತೀವಿ.
ಅಬ್ಬಬ್ಬಬ್ಬ, ನುಡ್ದ್ಬಿಟ್ಲು ವೇದಾಂತನ. ನೋಡು, ನಿಂಗೆ ದಾನ ಮಾಡಬೇಕು ಅಂದರೆ ಹೋಗಿ ನಿಮ್ಮ ಅಪ್ಪನ ಮನೆಯಿಂದ ತಂದ್ಬಿಟ್ಟು ಕೊಡು.
ಇದೆಲ್ಲ ಯಾಕೋ ಭಾರಿ ಅತ್ತಿ ಆಯ್ತು ವೀಣಾ, ಚೆನ್ನಾಗಿರಲ್ಲ.
ನಾನು ಅದೇ ಹೇಳ್ತಿರೋದು, ನೀನು ಮಾಡ್ತಿರೋದೆಲ್ಲ ಅತ್ತಿ ಆಯಿತು ಅಂತ.
ಇದನ್ನೇ ನಾನು ನಿಮ್ಮ ಮನೇಲಿ ಕಲ್ಸ್ ಕಳ್ಸಿರೋದು.
ಅಯ್ಯೋ ಅಯ್ಯೋ ಲೌಡಿ, ನಮ್ಮನೆಯವ್ರ ಬಗ್ಗೆ ಮಾತಾಡ್ತೀನಿ ನಿನ್ನ.
ಅಯ್ಯೋ ಬಿಡೇ ವೀಣಾ.
ಏನೇ ಬಿಡೋದು, ಎಲ್ಲ ದಾನ ದಾನ ಮಾಡಿಬಿಟ್ಟು ನಮ್ಮನೆ ಹಾಳು ಮಾಡಕ್ಕೆ ನಿಂತಿದೀಯ.
ಅಬ್ಬಬ್ಬಬ್ಬಬ್ಬ, ಎಂಥ ತಾಟ್ಗಿತ್ತಿವಳು. ಮೊದಲೋಗಿ ರಂಗಪ್ಪಣ್ಣಂಗೆ ಹೇಳ್ಬೇಕು.